Hi guys, welcome back to ನನ್ನ YouTube channel. Guys, Bigg Boss ಕಡೆಯಿಂದ ಇವತ್ತು ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ನಿನ್ನೆ ಜಾನ್ವಿ ಅವರು ಅಳ್ತಾ ಇದ್ರು, ಇವತ್ತು ಅಶ್ವಿನಿ ಗೌಡ ಅವರು ಅಳ್ತಾ ಇದ್ದಾರೆ. ಏನಕ್ಕೆ ಅಳ್ತಾ ಇದ್ದಾರೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಯಾವಾಗಲೂ ಇರಲಿ ಅಂತ ಕೇಳ್ಕೊತಾ ಬನ್ನಿ ಇವಾಗ ಈ ಪ್ರೋಮೋದಲ್ಲಿ ಅಂತ ನೋಡ್ಕೊಂಬೋಣ.
ಸೊ ಗೈಸ್, ಬಿಗ್ ಬಾಸ್ ಮನೆಯಲ್ಲಿ ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಶುರುವಾಗಿದೆ. ಸೊ ಮೊದಲನೇ ವಾರದ ಕ್ಯಾಪ್ಟನ್ ಯಾರಾಗ್ಬೋದಪ್ಪ ಅನ್ನೋದಕ್ಕಿಂತ ಮೊದಲನೇ ವಾರದ ಕ್ಯಾಪ್ಟನ್ ಇಂದ ಆಚೆ ಯಾರು ಹೋಗ್ಬೇಕಪ್ಪ ಅನ್ನೋದು ಡಿಸ್ಕಷನ್ ನಡೀತಾ ಇದೆ ಇವಾಗ.
ಇಲ್ಲಿ ಆಕ್ಚುಲಿ ಈ ಒಂದು ಪವರ್ನ ಕೊಟ್ಟಿರುವಂಥದ್ದು ತ್ರಿಮೂರ್ತಿಗಳಾದಂಥ, ಸೊ ಈಗ ವೈಟ್ ಕಾರ್ಡ್ ಎಂಟ್ರಿಗಳಿಗೆ ರಘು ಅವ್ರಿಗೆ ಮತ್ತು ಈ ಕಡೆ ರಾಶಿ ಗೌಡ ಅವ್ರಿಗೆ ಆ್ಯಂಡ್ ಸೂರಜ್ ಸಿಂಗ್ ಅವ್ರಿಗೆ, ಈ ಮೂರು ಜನ ಸೇರ್ಕೊಂಡು ಯಾರು ಒಂದು ಕಂಟೆಸ್ಟೆಂಟ್ಗಳನ್ನ ಅಂದರೆ ಈ ವಾರದ ಒಂದು ಕ್ಯಾಪ್ಟನ್ಸಿ ಡಿಸರ್ವ್ ಇಲ್ಲ, ಆ ಒಂದು ಕಂಟೆಸ್ಟೆಂಟ್ನ ಆಚೆ ಕಡೆ ಇಡ್ಬೋದು ಅಂತ ಬಿಗ್ ಬಾಸ್ ಅವ್ರು ಹೇಳ್ತಾರೆ.
ರಘು ಅವರು, ರಾಶಿ ಡಿಸರ್ವ್ಡ್ ಇಲ್ಲ. ಸೊ ಇಲ್ಲಿ ರಾಶಿ ಅವರು ಮತ್ತೆ ರಘು ಅವರು ಇಬ್ಬರು ಹೆಸರು ತಗೊಳ್ಳೋದೇ ಅಶ್ವಿನಿ ಅವ್ರದ್ದು. ಯಾಕೆ ಅಂತಂದ್ರೆ ಅಶ್ವಿನಿ ಅವರು ಲೈಕ್ ತುಂಬಾ ಡಾಮಿನೇಟ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಏನಾದರೂ ಕ್ಯಾಪ್ಟನ್ಸಿ ಸಿಕ್ಬಿಡ್ತು ಅಂತಂದ್ರೆ ಇನ್ನೂ ಡಾಮಿನೇಟ್ ಮಾಡಕ್ ಸ್ಟಾರ್ಟ್ ಮಾಡ್ಕೊಂತಾರೆ, ಅದಕ್ಕೋಸ್ಕರ ಅವ್ರನ್ನ ಆಚೆ ಇಡ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಹ್ಮ್
ಇದಕ್ಕೆ ಅಶ್ವಿನಿ ಅವರು ಹತ್ಕೊಂಡು, ನಾವು ಆಕ್ಚುಲಿ ಇಲ್ಲಿ ರೇಸಲ್ಲಿ ಕುದುರೆ ಓಡಕ್ ಬಿಟ್ಟಿಲ್ಲ ಅಂತಂದ್ರೆ ಸ್ಟ್ರಾಂಗ್ ಕುದುರೆ ಯಾವುದು ಅಂತ ಗೊತ್ತಾಗುತ್ತೆ.
ಹೌದೌದು, ಇಲ್ಲ ಇಲ್ಲ, ಇವತ್ತು ಅಶ್ವಿನಿ ಗೌಡ ಅವರು ತುಂಬ ಸ್ಟ್ರಾಂಗ್ ಇದ್ದಾರೆ.
ಆಮೇಲೆ
ಸೊ ನಾವು 3 ವಾರದಿಂದ ನೋಡ್ಕೊಂಡ್ ಬಂದಿದ್ದೀವಿ ಈಗ.
ಹೌದೌದು.
ಸೊ ಈಗ ಏನ್ಬಿಟ್ಟು ಹತ್ಕೊಂಡೋಗು ಎಲ್ಲ ಹೇಳುವಂಥದ್ದು ಏನಿರಲಿಲ್ಲ ಅಲ್ಲಿ.
ಸೊ ಜೊತೆಗೆ ಈ ಬಿಗ್ ಬಾಸ್ ಮನೇಲಿ ಅವಮಾನ ಆದ್ರೆ ಸಾಕು ಮೂವಾನೇ ಆಗಕ್ಕಾಗಲ್ಲ ಅಂತ ಹಂಗೆ ಹಿಂಗೆ ಎಷ್ಟು ಜನ ಬಂದು ಇಲ್ಲಿ ಏನೇನೆಲ್ಲ ಆಟಗಳು ಆಡ್ಕೊಂಡು ಜನಗಳು 3 ತಿಂಗಳಿಗೆಲ್ಲ, ಹೌದು, ಏನೇನೆಲ್ಲ ಆಗಿ 3 ತಿಂಗಳಿಗೆ ಮರ್ತ್ಕೊಂತಾರೆ.
ಹತ್ಕೊಂಡು ಜಗಳ ಆಡ್ಕೊಂಡು ಎಂತ ಏನೇನೆಲ್ಲ ಆಗ್ಬಿಟ್ಟಿದೆ. ಹೌದು.
ಸೊ ಅದೆಲ್ಲ ಬೆಸ್ಟ್ ಸೀಸನ್ಗಳಲ್ಲಿ ನಾವು ಬರೀ ಮೆಲ್ಕಾಕೋದು ಯಾವ್ದಪ್ಪ ಅಂತಂದ್ರೆ ಒಂದಷ್ಟು ಕಾಮಿಡೀಸ್ಗಳು, ಇಲ್ಲಾಂದ್ರೆ ತುಂಬಾ ತೀರಾ ಜಗಳ ಆಡಿದಾಗ ಎಕ್ಸ್ಟ್ರೀಮ್ಲಿ ಹುಚ್ಚ ವೆಂಕಟು ಮತ್ತೆ ಪ್ರಥಮ್ ಅವ್ರದ್ದು ಜಗಳ ಆಗಿತ್ತು ಗೊತ್ತಾ, ಡ್ರೋನ್ ಪ್ರತಾಪ್ ಅವ್ರದ್ದು ಆ ಥರ ಹತ್ಕೊಂಡು ಅದು ಸಣ್ಣ ಪುಟ್ಟದೊಂದು ನೆನಪಿರುತ್ತೆ.
ಹ್ಮ್ ಹ್ಮ್ ಡ್ರೋನ್ ಪ್ರತಾಪ್ ಅವ್ರದ್ದು.
ಬಟ್ ಅದನ್ನ ಕ್ಯಾರಿ ಮಾಡಿಕೊಂಡು ಯಾರು ನಿನಗೆ ಬಿಗ್ ಬಾಸ್ ಹಂಗೆ ಮಾಡಿದೆ ಅಂತ ಯಾರೂ ಕೂಡ ಬೈಯಲ್ಲ, ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ಎಸ್, ಅದೇ ಪರ್ಸ್ನಲ್ ಆಗಿ ಅವ್ರಿಗೆ ಇರ್ಬೋದೇನೋ, ಅವ್ರ ಮನ್ಸಲ್ಲಿ ಇರುತ್ತೇನೋ, ನಾನು ಬಿಗ್ ಬಾಸಲ್ಲಿ ಹಿಂಗೆ ಹಿಂಗೆಲ್ಲ ಆಯಿತು, ನಾನು ನೋವಾಯಿತು ಅಂತ ಅವ್ರ ಮನ್ಸಲ್ಲಿ ಇಟ್ಕೊಂಡು ಆಚೆ ಕಡೆ ಬಂದ್ಬಿಟ್ಟು ಕೊರಗ್ಬೋದೇನೋ, ಅದು ಗೊತ್ತಿಲ್ಲ ನಮಗೆ.
ಅದು ಏನಪ್ಪ ಒಟ್ಟಿನಲ್ಲಿ ಒಂದು ಲಾಜಿಕ್ಕಿಂದ ನೋಡ್ತಾ ಇದ್ರೆ ಅದು ಆಟ ಅಷ್ಟೇ, ಆಟನ ಆಟದ ಥರ ತಗೊಳ್ಬೇಕು. ಈಗ ನೋಡಿ, ಇವಾಗ ರಾಶಿಯವರು ಯಾವ ರೀತಿ ಬಂದು ಸ್ಪೋರ್ಟಿವ್ ಆಗಿ ಎಲ್ಲಾರ್ದು ನೆಗೆಟಿವ್ ಆಗಿ ಹೇಳಿದ್ರು, ಇವನ್ ಧ್ರುವಂತವ್ರಿಗೂ ಎಲ್ಲ ಹೇಳಿದ್ರು, ಬಟ್ ಅವರೇ ಮಾತಾಡ್ಸಕ್ಕೆ ಟ್ರೈ ಮಾಡಿದ್ರು.
ಹ್ಮ್
ಅವ್ರಿಗೆ ಗೊತ್ತಿದೆ ಎಂಡ್ ಆಫ್ the day ಇದು ಬಿಗ್ ಬಾಸ್ ಆಟ ಅಷ್ಟೇ.
ಹೌದು
ಆ ಎನರ್ಜಿನ ಥ್ರೋಟ್ ಕ್ಯಾರಿ ಮಾಡ್ಕೊಂಡು ಹೋದ್ರೆ ನನ್ನ ಪ್ರಕಾರ ರಾಶಿ ಅವರು ಸಖತ್ತಾಗಿ ಆಡ್ತಾರೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಎನರ್ಜಿ ಚೆನ್ನಾಗಿದೆ ಅವ್ರ ಹತ್ರ ಆ್ಯಕ್ಚುಲಿ ನಾನು ನೋಡ್ತಾ ಇರ್ಬೇಕಾದ್ರೆ. ಸೊ ಸೂರಜ್ ಅವ್ರದ್ದು ನಾನು ಹೇಳ್ದಾಗೆ ಏನೋ ಅಂತ ಬ್ಯಾಂಗ್ ಅಂತ ಅನ್ನಿಸ್ಲಿಲ್ಲ, ಬಟ್ ಕಾಮ್ ಆಗಿದ್ದಾರೆ.
ಹೌದು,
ಏನು ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ, ಎಕ್ಸ್ಟ್ರಾ ಮಾತಾಡೋಕೆ ಹೋಗಲ್ಲ.
ಸಾವಿರಕ್ಕೊಂದು ಮಾತು ಅಷ್ಟೇ.
ಸಾವಿರಕ್ಕೊಂದು ಮಾತು, ಅವ್ರಿಗೆ ಏನು ಬರುತ್ತೋ ಅದನ್ನ ಮಾತ್ರ ಮಾತಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅದು ಕೂಡ ನೆಗೆಟಿವ್ ಆಗ್ಬೋದೇನೋ ಗೊತ್ತಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಟಾಸ್ಕ್ ಅನ್ನೋ ರೀತಿ ಯಾವ ಥರ. ಇವ್ರು ನೋಡಿದ್ರೆ ಒಂಥರ ಈ ನಾಟಿ ಅಂತ ಅನ್ಸಲ್ಲ, ಫಾರಂ ಕೋಳಿ ಥರ ಅಂತ ಅನಿಸ್ತಾರೆ.
ಎಸ್, ಇದೆಲ್ಲ ಆದಮೇಲೆ ಹೋಗ್ಬಿಟ್ಟು ಮತ್ತೆ ಅಶ್ವಿನಿ ಗೌಡ ಅವರು ಈ ಕಡೆ ವಾಶ್ರೂಮಲ್ಲಿ ಅಳ್ತಾ ಇರ್ತಾರೆ. ಸೊ ನನಗೆ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ, ಲೈಕ್ ಚಾನ್ಸ್ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ ಇನ್ನೊಂದು ಕಡೆ ಈ ಕಡೆ ಸೊ ನಾವೆಲ್ಲ ಹೋಗ್ಬಿಟ್ಟು ಇವ್ರನ್ನೇ ಮೇಲೆ ಎತ್ತುತ್ತಾ ಇದ್ದೀವಿ ಅಂತ ಮಾತಾಡ್ಕೊತಾ ಇರ್ತಾರೆ ಈಗ ಮ್ಯೂಟೆಂಟ್ ರಘು ಅವರು, ರಾಶಿ ಗೌಡ ಅವರು. ಸೊ ನನ್ನ ಪ್ರಕಾರ ಹೌದು, ಎಲ್ಲದಕ್ಕೂ ಅಶ್ವಿನಿ ಜಾನ್ವಿ ಅಂತ ಹೋಯ್ತಾ ಇದ್ರೆ ಅವರಿಬ್ಬರನ್ನೇ ಮೇಲೆ ಎದ್ದಂಗೆ ಆಗುತ್ತೆ. ಸೊ ಅವ್ರು ಬಿಟ್ಬಿಟ್ಟು ಬೇರೆ ಕಡೆನೇ ಗಮನ ಕೊಡಬೇಕು. ಸೊ ಆವಾಗಲೇ ಚೆನ್ನಾಗಿರೋದು.
ಹೌದು, ಇಲ್ಲಿ ಆಕ್ಚುಲಿ ಏನಾಗಿದೆ ಗೊತ್ತಾ, ಬಿಗ್ ಬಾಸ್ ಮನೆಯಲ್ಲಿ ಇವಾಗ ಮೂರೇ ಜನದ ಹೆಸರು, ನಾಲ್ಕು ಜನದ ಹೆಸರು ಕೇಳ್ತಾರೆ. ಅದು ಒಂದು ಅಶ್ವಿನಿ, ಜಾನ್ವಿ, ಗಿಲ್ಲಿ ನಟ ಮತ್ತೆ ರಕ್ಷಿತಾ ಅವ್ರದ್ದು.
ರಕ್ಷಿತಾ ಶೆಟ್ಟಿ.
ಸೊ ಈ ನಾಲ್ಕು ಜನದ ಹೆಸರು ಬಿಟ್ಟರೆ ಬೇರೆ ಯಾರ್ದು ಹೆಸರು ಬರ್ತಲ್ಲ. ಆ್ಯಂಡ್ ಕೆಲವರು ಈ ಬಿಗ್ ಬಾಸ್ ಅವ್ರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಧನುಷ್ ಅವ್ರದ್ದು ಫುಟೇಜ್ ಕಟ್ ಮಾಡಿದ್ರೆ, ಧ್ರುವಂತ್ ಅವ್ರದ್ದು ಫುಟೇಜ್ ಕಟ್ ಮಾಡಿದ್ದಾರೆ.
ಹೌದು.
ಬರೀ ಅವ್ರಿಗೆ ಮೇನ್ ಮೇನ್ ಯಾರ್ಯಾರು ಈಗ TRP ಯಾರಿದ್ರು ಅವ್ರನ್ನ ಮಾತ್ರ ಮೂರು ಮೂರು ಜನದ್ದು ಏನೇ ಆ್ಯಕ್ಚುಲಿ ನಿಮ್ಗೆ ಸೆಗ್ಮೆಂಟ್ ಒಂದು ಗೊತ್ತಿತ್ತು ಅಂತ ಅನ್ಕೊಂತೀನಿ, ಹಾರ್ಟ್ ಸೆಗ್ಮೆಂಟು.
ಹೌದು,
ಆ ಒಂದು ನಿಮ್ಗೆ ಯಾರಿಗೆ ಹಾರ್ಟ್ ಕೊಡೋಕೆ ಇಷ್ಟಪಡ್ತೀರಾ ಅಂತಂದಾಗ ಅವ್ರವ್ರ ಹಾರ್ಟ್ಗಳು ಯಾರ್ಯಾರಿಗೆ ಬೇಕೋ ಅವ್ರು ಕೊಟ್ಕೊಂಡ್ರು. ರಾಶಿಗಾಗಿರ್ಬೋದು, ಲೈಕ್ ರಘು ಅವ್ರಿಗಾಗಿರ್ಬೋದು, ಇಲ್ಲಾಂದರೆ ಸೂರಜ್ ಅವ್ರಿಗಾಗಿರ್ಬೋದು.
ಎಸ್.
ಸೊ ಇದರಲ್ಲಿ ಒಂದು ಬಿಗ್ ಬಾಸ್ ಒಂದು ಹಿಡನ್ ಟ್ವಿಸ್ಟ್ನ ಇಟ್ಟಿರ್ತಾರೆ. ಯಾರು ಹಾರ್ಟಲ್ಲಿ ಯಾರ್ಯಾರು ಕೊಟ್ಟಿರ್ತೀರೋ ಅವರು ಒಬ್ಬರನ್ನ ಸೇವ್ ಮಾಡ್ಬೋದು ನಾಮಿನೇಷನ್ ಇಂದ, ಈ ವಾರದ ಎಲಿಮಿನೇಷನ್ ಇಂದ ಸೇವ್ ಮಾಡ್ಬೋದು ಅಂತ ಬಂದಾಗ ಅಭಿಷೇಕ್ ಅವರು ಈ ವಾರದ ನಾಮಿನೇಷನ್ ಇಂದ ಅದೇ ಎಲಿಮಿನೇಷನ್ ಇಂದ ಸೇವ್ ಆಗ್ತಾರೆ.
ಹ್ಮ್. ಇನ್ನೊಬ್ರು ಕಾಕ್ರೋಚ್ ಅವರು ಕೂಡ ಸೇವ್ ಆಗ್ಬಿಡ್ತಾರೆ ಅಂಡ್ ಮಲ್ಲಮ್ಮ ಅವರು ಕೂಡ ಸೇವ್ ಆಗ್ತಾರೆ.
ಸೊ ಇಲ್ಲಿ ಗಿಲ್ಲಿ ನಟ ಅವರು ತುಂಬಾ ಬೇಜಾರು ಮಾಡ್ಕೊಂತಾರೆ, ನನ್ನ ರಾಶಿ ಅವರು ಏನಪ್ಪ ಹಿಂಗ್ ಮಾಡ್ಬಿಟ್ರಲ್ಲ ಅಂತ.
ಹೌದು
ಸೊ ಇದೇ ಆವಾಗ ಆಕ್ಚುಲಿ ಇನ್ನೊಂದು ಅನ್ಸಿದ್ದು ಏನಂತಂದ್ರೆ, ನನ್ನ ಪ್ರಕಾರ ಗಿಲ್ಲಿ ನಟನ ಎಲಿಮಿನೇಷನ್ ಬಂದಾಗ ತುಂಬಾ ಟಾರ್ಗೆಟ್ ಮಾಡ್ತಾ ಇದ್ದಾರೇನೋ ಅಂತ ಅನ್ನಿಸ್ತು.
ಹೌದು.
ಬಟ್ ಅದೇ ತರ ಇಬ್ರು ರೀಸನ್ ಏನ್ ಕೊಟ್ಟರು ಚೆನ್ನಾಗಿತ್ತು.
ಇಲ್ಲಿ ಇನ್ನೊಂದು ನಮಗೆ ಅನ್ನಿಸ್ತಾ ಇರೋದೇನಂತಂದ್ರೆ, ಸೊ ಗಿಲ್ಲಿ ನಟ ಈಗ ಆಲ್ರೆಡಿ ತುಂಬಾ ಕನ್ನಡ ಜನತೆ ಮನಸ್ಸು ಗೆದ್ದಿರೋದ್ರಿಂದ ಸೊ ಬಿಗ್ ಬಾಸ್ ಅವರು ಡೌನ್ ಮಾಡಬೇಕು ಅಂತ ಈ ತರ ಹೇಳಿ ಕಳಿಸಿರ್ತಾರೆ ಅಂತ ನನಗನ್ನಿಸ್ತದೆ.
ಮೇ ಬಿ ಫೇಮ್ ಮಾತ್ರ ಮಾಡಿರ್ಬೋದು,
ಯಾಕಂತಂದ್ರೆ ಎಲ್ಲರೂ ನೋಡಿ ಟಾರ್ಗೆಟ್ ಮಾಡ್ತಾ ಇದ್ರೆ, ನೀವು ಕಾಮಿಡಿ ಮಾಡ್ತಾ ಇರೋದು ಟಾಂಟ್ ಮಾಡ್ದಂಗಿದೆ ಅಂತ, ಜಾಸ್ತಿ ಕಾಮಿಡಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಅದೇ ರೀಸನ್ ಕೊಡ್ತಾರೆ. ನಾಮಿನೇಷನ್ ಅಲ್ಲೂ ಅದೇ ಕೊಟ್ಟರು. ಸೊ ನನ್ನ ಪ್ರಕಾರ ಏನ್ ಅನ್ಸುತ್ತೆ ಅಂದ್ರೆ, ಅದೇ ಗಿಲ್ಲಿನ ಸ್ವಲ್ಪ ಡೌನ್ ಮಾಡಿ ಬೇರೆ ಕಂಟೆಸ್ಟೆಂಟ್ಗಳನ್ನು ಸ್ವಲ್ಪ ಪಾಪಪ್ ಮಾಡಬೇಕು ಅಂತ ಈ ತರ ಮಾಡ್ತಾ ಇರೋ ಅಂತ ಅನ್ನಿಸ್ತಾ ಇದೆ ನಮಗೆ.
ಹೈಪ್ ಮಾಡಬೇಕು. ಎಲ್ಲ ಈ ಮೂರು ಜನ ಬಂದವರು ಅದನ್ನೇ ಹೇಳ್ತಾ ಇದ್ದಾರೆ. ಅಂದ್ರೆ ಗಿಲ್ಲಿ ನಟ ಅವರು ಕಾಮಿಡಿ ಮಾಡೋದು ಓಕೆ, ಬಟ್ ಬೇರೆಯವರು ಅದನ್ನ ಕಾಮಿಡಿನ ಕನ್ವರ್ಟ್ ಮಾಡೋದು, ಬೇರೆಯವ್ರದ್ದು ಕಾಮಿಡಿ ಮುಖಾಂತರನೇ ಆ್ಯಂಗರ್ ತೋರಿಸೋದು ಅದು ತಪ್ಪು ಅಂತ ಹೇಳ್ತಾ ಇದ್ದಾರೆ.
ಹೌದು. ಬಟ್ ಸ್ಟಿಲ್ ಹೌದು, ಗಿಲ್ಲಿ ನಟ ಅದು ಸ್ವಲ್ಪ ಓವರ್ ಆಯ್ತು. ಯಾಕಂದ್ರೆ ಮೊನ್ನೆ ರಾಶಿ ಅವ್ರು ಬಂದ ಮೇಲೆ ಸ್ವಲ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಏನಂತಂದ್ರೆ, ಈಗ ಒಬ್ರು ಯಾರೋ ಮಾತಾಡ್ತಾ ಇದಾರೆ ಅಂತಂದ್ರೆ ಅವರು ಕಾಮಿಡಿಲಿ ಮಾಡೋದು ಸರಿ, ಅದು ಓವರ್ ಆಗೋದು ಬೇಡ.
ಅದೇ ರಾಶಿಯವ್ರು ಬಂದ್ಮೇಲೆ
ಸೊ ನಾರ್ಮಲ್ ಆಗಿ ಒಂದು ಲೆವೆಲ್ಗಿದ್ರೆ ಸರಿ ಅಂತ ನಮ್ಗೆ ಅನ್ಸುತ್ತೆ ಇಲ್ಲಿ ಪರ್ಸನಲ್ ಆಗಿ.
ಅಂದ್ರೆ ಈಗ ನೋಡಿ, ಕಾವ್ಯ ಅವ್ರದ್ದು ಜೋಡಿ ಚೆನ್ನಾಗಿತ್ತು, ನಾವು ಅದನ್ನ ಎಂಜಾಯ್ ಮಾಡ್ತಾ ಇದ್ವಿ. ಕಾವ್ಯ ಅವರು ಅದೇ ರೀತಿ ಇದ್ರು. ಈಗ ಕಾವ್ಯ ಅವರು ತುಂಬಾ ಸಹಿಸ್ಕೊಂಡು ಬಂದ್ರು, ಜೋಡಿ ಇದ್ದಿದ್ದು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಪಾಪ ಅವರು ಒಂದು ಕಾಂಟ್ರಿಬ್ಯೂಷನ್ ಅಲ್ಲಿ ಅವ್ರು ಏನೋ ಮಾತಾಡ್ತಿರ್ಬೇಕಾದ್ರೆ ಎಷ್ಟೊಂದು ಕಂಟ್ರೋಲ್ ಮಾಡಿದ್ರೆ, ಆಕ್ಚುಲಿ ಎಷ್ಟೊಂದು ಸತಿ ಕಂಟ್ರೋಲ್ ಮಾಡಿದ್ದಾರೆ.
ಹೌದು.
ಆಕ್ಚುಲಿ ಇವ್ರು ಹೆಂಗೆ ಅಂದ್ರೆ ತುಂಬಾ ಹೈಪ್ಗೆ ಹೋಗ್ಬಿಡ್ತಾರೆ ಕಾಮಿಡಿ ಲೆವೆಲ್ ಅಂದ್ರೆ, ಅವ್ರು ಇರೋದೇ ತುಂಟ ಅಂತ ಹೇಳ್ಬೋದು, ನಾನು ಮಾತಾಡೋದೇ ಹಿಂಗೆ ಅನ್ನೋ ಥರನೇ ಇರ್ತಾರೆ. ಬಟ್ ಅದು ಕೆಲವೊಂದ್ಸತಿ ಬೇರೆಯವ್ರಿಗೂ ಇರಿಟೇಟ್ ಆಗುತ್ತಲ್ವಾ, ಸೊ ಅದನ್ನ ಒಂದು ತಲೆಯಲ್ಲಿ ಇಟ್ಕೊಂಡು ಕಾವ್ಯ ಅವರು ಒಂದು ಸ್ವಲ್ಪ ಸುಮ್ಮನಿರೋ ನೀನು ಅದೆಲ್ಲ ಮಾಡಬೇಡ ಅಂತೆಲ್ಲ ಹೇಳ್ತಾ ಇದ್ರು. ಇವಾಗ ಲಂಗು ಲಗಾಮ್ ಇಲ್ದಿರೋ ಕುದುರೆ ಥರ ಓಡ್ತಾ ಇದ್ರೆ ಎಲ್ಲ ಕಡೆನೂ.
ಎಸ್,
ಬಟ್ ಒಂದು ಆ್ಯಂಗಲಿಂದ ಯೋಚನೆ ಮಾಡಿದಾಗ ಅವ್ರು ಹೇಳಿದ್ದು ಸರಿ ಅಂತ ಅನ್ನಿಸ್ತು. ಮೇ ಬಿ ಮುಂದೆ ಎಚ್ಚೆತ್ಕೊಂಡು ತೀರಾ ಕಾಮಿಡಿ ಬೇಡ ಅಂದ್ರೆ ಹೇಳ್ತಾ ಇರೋದು ಒಂದು ಆವ್ರೇಜ್ ಅಂದ್ರೆ, ಆವ್ರೇಜ್ ಅಂತಂದ್ರೆ ನಾರ್ಮಲ್ ಆಗಿ ಮಾಡ್ತಾ ಇರ್ತಾರೆ ಗೊತ್ತಾ, ಮಾತಾಡೋದು ಟಾಂಗ್ ಕೊಡೋದು ಅದೆಲ್ಲ ಕಾಮಿಡಿಲೇ ಇರಲಿ.
ಆವ್ರೇಜ್ ಆಗಿರಲಿ.
ಬಟ್ ಜಗಳ ಅಂತ ಬಂದಾಗ ಸೀರಿಯಸ್. ಇವಾಗ ನೋಡಿ, ಧ್ರುವಂತ್ ಅವರು ಒಂದು ಸೀರಿಯಸ್ ಅಲಿಗೇಷನ್ ಹಾಕಿದ್ರು. ನಾನು ಯಾವಾಗ ನೀನು ಹೇಳ್ದೆ ಅದು ಭೂಚಕ್ರದ ಒಂದು ಮಲ್ಲಮ್ಮ ಅವ್ರದ್ದು ಒಂದು ಸೀನ್ ನಡೀತು ಗೊತ್ತಾ ನಿಮಗೆ.
ಮಲ್ಲಮ್ಮ ಅವ್ರದ್ದು
ಆದರೆ ಮಲ್ಲಮ್ಮ ಅವ್ರು ಹೇಳಿದ್ದೇನಂತಂದ್ರೆ, ಮಲ್ಲಮ್ಮ ಅವರು ಬೇಡ ಅಂದ್ರೆ ಅವನು ನಿಂದೆ ಬರ್ತಾ ಇದ್ದಾನೆ ಅನ್ನೋ ಹತ್ರ, ಅದಕ್ಕೆ ಭೂಚಕ್ರ ಕೊಟ್ಟೆ ಅಂತ ಲೈಕ್ ಅಲ್ಲಿ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ.
ನಾನು ಬೇಡ ಬೇಡ ಅಂದ್ರು ಅವನೇ ಬಂದು ಮಲ್ಲಮ್ಮ ಅಲ್ಲಿ ಹೇಳೇ ಇಲ್ಲ ಅಂತ ಹೇಳ್ಬಿಟ್ರು ಅವರು.
ಮಲ್ಲಮ್ಮ ಅವ್ರು ನಾನು ಯಾವಾಗಪ್ಪ ನಿನ್ನ ಹತ್ರ ಬಂದು ಹೇಳಿದ್ದೆ, ಧ್ರುವಂತ್ ಅವ್ರು ನಾನು ಬೇಡ ಬೇಡ ಅಂದ್ರೆ ನಾನು ಹಿಂದೆ ಬರ್ತಾವ್ರೆ ಅಂತ. ಅವಾಗ ಮಲ್ಲಮ್ಮ ಅವ್ರಿಗಾಗಿರ್ಬೋದು ಇಲ್ಲಾಂದ್ರೆ ಧ್ರುವಂತ್ ಅವ್ರಿಗಾಗಿರ್ಬೋದು ಕೂತ್ಕೊಂಡು ಸೀರಿಯಸ್ ಆಗಿ ಮಾತಾಡ್ಬೋದಾಗಿತ್ತು. ನೋಡಿ, ಆ ಥರ ನಾನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ನನಗೆ ಪರ್ಸ್ನಲ್ ಆಗಿ ಹಂಗೆ ಅನ್ಸಿತ್ತು, ಅದಕ್ಕೋಸ್ಕರ ಹೇಳಿದೆ.
ಬಟ್ ಪರ್ಸ್ನಲಿ ಗಿಲ್ಲಿ ನಟ ಇದೇ ಥರ ಎಲ್ಲರ ಹತ್ರನೂ ಹೊರಗಡೆ ಜನ ಹೊರಗಡೆನೂ ಕೂಡ ಇದೇ ರೀತಿ ಇತ್ತು ಅಂತಂದರೆ ಅವ್ರನ್ನ ಯಾವುದೇ ಕಾರಣಕ್ಕೂ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು.
ಯಾಕಂದರೆ ಒಬ್ಬೊಬ್ಬರು ಪರ್ಸ್ನಾಲಿಟಿ ಒಂದೊಂದು ಥರ ಇರುತ್ತೆ. ನಾನು ಕಾಮಿಡಿ ಅಂತಂದರೆ ಕಾಮಿಡಿ, ನಾನು ಆ್ಯಂಗರ್ ಅಂತಂದರೆ ಆ್ಯಂಗರು, ಸ್ಕೋಪಿಸ್ಟ್ ಅಂದರೆ ಈ ಥರ ಹಿಂಗೆ ಇರುತ್ತೆ.
ಕಾಪಿ.
ಸೊ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಾಗಲ್ಲ. ನಾಮಿನೇಟ್ ಮಾಡಿದ್ರು ಅಷ್ಟೇ, ಬಿಗ್ ಬಾಸಿನ ಮನೆ ಆಚೆ ಕಳಿಸಿದ್ರು ಅಷ್ಟೇ, ಅವರ ವ್ಯಕ್ತಿತ್ವನೇ ಹಂಗೆ ಇತ್ತು ಅಂತಂದರೆ ಏನು ಮಾಡೋಕ್ಕಾಗಲ್ಲ ಇಲ್ಲಿ.
ಇಲ್ಲ, ಒಂದು ಸ್ವಲ್ಪ ಬೇಜಾರಾದ್ರು ಅಂತ ಅನ್ನಿಸ್ತು ಲೈಟ್ ಒಂದು ಸ್ವಲ್ಪ ನೋಡಿದಾಗ, because normal ಆಗಿದ್ದಾಗ ಅವ್ರು ಎಗರಾಡ್ಕೊಂಡು ಖುಷಿಯಾಗಿರ್ತಿದ್ರು. ಬಟ್ ಎಲಿಮಿನೇಷನ್ ಎಲ್ಲರೂ ಬಂದು ಅವ್ರು ಮಾಡಿದಾಗ, ಅಂದರೆ ನಾಮಿನೇಷನ್, ಸಾರಿ ಎಲಿಮಿನೇಷನ್ ನಾಮಿನೇಷನ್ ಬಂದು ಎಲ್ಲರೂ ಮಾಡಿದಾಗ ಅವರ ಒಂದು ಎಕ್ಸ್ಪ್ರೆಷನ್ ಸ್ವಲ್ಪ ಲಿಟಲ್ ಬಿಟ್ ಚೇಂಜ್ ಆಯಿತು.
ಹೌದು. ನಾಮಿನೇಟ್.
ಬಟ್ ಇಲ್ಲಿ ಅಶ್ವಿನಿ ಮ್ಯಾಮ್ ಅವ್ರು ಬಂದಾಗ ಸಪ್ರೇಟ್ ಅವ್ರದ್ದು ಅವ್ರು ಏನಿರುತ್ತೋ ಅದೇ ತೋರಿಸ್ತಾ ಇದ್ರು. ಅಂದರೆ ಇಲ್ಲಿ ಮೂತಿ ಮೇಲೆ ಅಂಟ್ಸಕ್ಕೆ ಬಂದಾಗ ಅಂಟಿಸ್ಕೊಳ್ಳಿ ಅನ್ನೋ ಥರನೇ ಇತ್ತು. ಒಂದು ಗಿಲ್ಲಿ ನಟ ಎಲ್ಲ ಓಕೆ ಗುರು, ನಾನು ಗಿಲ್ಲಿ ನಟ I think ಎಲ್ಲ ಬಾಕ್ಸ್ನ ಫಿಲ್ ಮಾಡ್ತಾ ಇದ್ದಾರೆ, ಬಟ್ ಎಕ್ಸ್ಟ್ರಾ ಬಾಕ್ಸ್ನ ಫಿಲ್ ಮಾಡಕ್ಕೆ ಹೋಗ್ತಾ ಇದ್ದಾರೇನೋ ಓವರ್ ಆ ಒಂದು ಬೇಡವಾಗಿ ಅದು ಬೇಡ.
ಓವರ್ ಅನ್ನೋದು ಕಾಮಿಡಿ ಓವರ್ ಆಗಿದ್ದು ಬೇಡ.
ಸ್ವಲ್ಪ ಏನೊಂದು ಬಿಗ್ ಬಾಸ್ ಮನೆಗಾಗಲಿ ಇಲ್ಲಾಂದರೆ ಯಾರೇ ಆದ್ರೂ ಅಷ್ಟೇ, ಅವ್ರ ಹತ್ರ ಇನ್ನೊಂದು ಏನಂತಂದರೆ ಇನ್ಸ್ಟೆಂಟ್ ಆನ್ಸರ್ಸ್ಗಳು ರೆಡಿ ಇರುತ್ತೆ. ನೀವು ಏನಾದರೂ ಒಂದು ಟಾಂಗ್ ಕೊಡ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ಏನು ಕೊಡಬೇಕು, ಕರೆಕ್ಟಾಗಿರೋ ಟಾಂಗ್ ಕೊಡಬೇಕು, ಪಕ್ಕ ನಾಟಿ ಸ್ಟೈಲ್ ಹುಡುಗ ಹೇಳ್ಬೇಕು ಅಂತಂದರೆ ಅದು ರೆಡಿಯಾಗಿರುತ್ತೆ.
ಹ್ಮ್ ಹೌದು.
ಬಟ್ ಕೆಲವೊಂದು ಸತಿ ಈಗ ಅಷ್ಟು ಇನ್ಪುಟ್ಸ್ಗಳು ಕೊಡ್ತಾ ಇದ್ದಾರೆ ಅಂತಂದರೆ ಮೇ ಬಿ ಇವರು ಬಿಗ್ ಬಾಸ್ ಅವರೇ ಡೌನ್ ಮಾಡೋಕೆ ನೋಡ್ತಾ ಇರ್ತಾರೆ. ಇನ್ನೊಂದು ಕರೆಕ್ಟಾಗಿರೋ ಇನ್ಪುಟ್ಸ್ ಕೊಡ್ತಾ ಇರೋದ್ರಿಂದ ನನಗೆ ಅದಕ್ಕೆ ಸರಿ ಅಂತಲೂ ಅನ್ನಿಸ್ತು.
ಹ್ಮ್
ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಗೈಸ್? ಗಿಲ್ಲಿ ನಟ ಅವರು ಆ ಒಂದು ಕೆಲವೊಂದು ಎಲ್ಲಾನು ಸರಿ ಇದೆ, ನಾನು ಅದ್ರ ಬಗ್ಗೆ ನಾನು ಏನೂ ಮಾತಾಡ್ತಾ ಇಲ್ಲ, ಯಾಕಂದ್ರೆ ನಿಮಗೂ ಗೊತ್ತಿದೆ. ಕಮೆಂಟ್ ಸೆಕ್ಷನಲ್ಲಿ ಏನು ತಿಳಿಸ್ತೀರ ಅಂತಂದರೆ ಆ ಒಂದು ಪರ್ಟಿಕ್ಯುಲರ್ ಪಾಯಿಂಟು ರಘು ಅವರಾಗಿರ್ಬೋದು, ಇಲ್ಲಾಂದ್ರೆ ಸೂರಜ್ ಅವ್ರು ಆಗಿರ್ಬೋದು, ಅವ್ರು ಹೇಳಿದ ಪಾಯಿಂಟ್ ಏನಂತಂದರೆ ಇನ್ನೊಬ್ಬರನ್ನ ಗೇಲಿ ಮಾಡುವಂಥ ಆ ಕಾಮಿಡಿನ ಹಿಡ್ಕೊಂಡು ಗೇಲಿ ಮಾಡುವಂಥದ್ದು ಎಷ್ಟು ಸರಿ ಎಷ್ಟು ತಪ್ಪು ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಹ್ಮ್ ಹ್ಮ್ ಎಸ್, ಇನ್ನು ರಾಶಿಕಾ ಮತ್ತು ರಕ್ಷಿತಾ ಅವರ ಜಗಳ. ಸೊ ನಿನ್ನೆ ನಾಮಿನೇಷನ್ ವಿಚಾರಕ್ಕೆ ಸೊ ಯಾರು ಚೈಲ್ಡು, ಈಗ ರಾಶಿಕಾ ಅವರು ಈ ಕಡೆ ರಕ್ಷಿತಾ ಶೆಟ್ಟಿನ ಚೈಲ್ಡು ಅಂತ ಹೇಳ್ತಿದ್ದಾರೆ. ಹೌದು, ಹುಡುಗಿನ ಚೈಲ್ಡ್ ಏನೇನೆ. ಸೊ ಅದರಲ್ಲಿ ಏನು ಬೇರೆ ಮಾತಿಲ್ಲ. ಇವರಿಬ್ಬರಲ್ಲಿ ನಿನ್ನೆ ಒಂದು ನಾಮಿನೇಟ್ ಮಾಡಿದ್ರಲ್ಲಿ ನಿಮಗೆ ರಾಶಿಕಾ ತಪ್ಪಿತ ಇಲ್ಲ ರಕ್ಷಿತಾ ತಪ್ಪಿತ ಕಮೆಂಟ್ ಮಾಡಿ ತಿಳಿಸಿ.
ಒಟ್ಟಾರೆ ಇಬ್ಬರದ್ದು ಹೈಡ್ರಾಮಾಗಳೇ ನಡೀತು ಅಂತ ಹೇಳ್ಬೋದು.
ಹೌದು.
ಎಲ್ಲೋ ಒಂದು ಕಡೆ ನಾಮಿನೇಷನ್ ಪ್ರಕ್ರಿಯೆನ ಅಷ್ಟೊಂದು ಸೀರಿಯಸ್ ತೊಗೊಳ್ಳೋದು ಒಳ್ಳೇದಲ್ಲ ಅಂತ ಅನ್ಕೊಂತೀನಿ.
ಹೌದು.
ಆ್ಯಂಡ್ ಇದರಲ್ಲಿ ಏನಕ್ಕೆ ಬೇಜಾರಾಗಿತ್ತು ಅಂತಂದರೆ ಇವ್ರು ನಾಮಿನೇಷನ್ ರೀಸನ್ಸ್ ಕೊಡ್ಬೇಕಾದ್ರೆ ನೀವು ಕಮೆಂಟ್ ಮಾಡ್ತೀರಾ ರೆಸ್ಪೆಕ್ಟ್ ಇಲ್ಲ ಅದಿಲ್ಲ ಅಂತ.
ಎಸ್.
ನಾನು ಹೇಳ್ತಾ ಇರೋದು ಇದನ್ನ ನಾಮಿನೇಷನ್ಸ್ ರೀಸನ್ ಕೊಡೋದು ಬದಲು ಅವ್ರು ಯಾವಾಗ ಒಂದು ಕೆಲಸನ ಹೇಳ್ಬೇಕಾದ್ರೆ ನೀವು ರೆಸ್ಪೆಕ್ಟಿಂದ ಮಾತಾಡಿ ಅವಾಗ ತಂದು ಕೊಡ್ತೀನಿ ಅಂತ ಡೈರೆಕ್ಟಾಗಿ ಹೇಳ್ಬೋದಾಗಿತ್ತಲ್ವಾ? ಎಲ್ಲೋ ಅದು ನನಗೆ ಅದು ಹಂಗೆ ಅನ್ನಿಸ್ತು.
ಬಟ್ ಇಲ್ಲಿ ರಕ್ಷಿತಂಗೆ ಹೇಳ್ತಾ ಇಲ್ಲ, ಅವ್ರು ಹೇಳ್ತಾ ಇರೋದು ಏನಂತಂದ್ರೆ ನೀವು ರಾಶಿಕಾ ಅವರು ನೀವು ಬೇರೆಯವ್ರಿಗೆ ಕಮಾಂಡಿಂಗ್ ಮಾಡೋದು ನಾನು ನೋಡಿದ್ದೀನಿ. ಸೊ ಅವ್ರು ರಾಶಿಕಾ ಅವ್ರ ಆಮೇಲೆ ಕೇಳ್ತಾರೆ, ನೀ ಎಲ್ಲಮ್ಮ ನೋಡಿದ್ಯಾ, ಯಾರಿಗೆ ಹೇಳಿದ್ದೀನಿ ನಾನು ಅಂತ ಕೇಳ್ತಾರೆ.
I mean ಇವಾಗ ಅದನ್ನೇ ಹೇಳ್ತಾರೆ. ಈಗ ಬೇರೆಯವ್ರು ನೋಡಿದ್ರೆ ಅಂದರೆ ಬೇರೆಯವ್ರು ಅವ್ರು ಸ್ಟ್ಯಾಂಡ್ ತೊಗೊಳ್ತಾರೆ. ಇದೆಲ್ಲ ಒಂದು ಸ್ವಲ್ಪ ರಕ್ಷಿತ್ ಅವರು ಅವು ಬೇರೆಯವ್ರಿಗೆ ಡ್ರಾಬ್ಯಾಕ್ ಆಗ್ಬೋದೇನೋ ನಂಗೆ ಗೊತ್ತಿಲ್ಲ ಇದು.
ಡ್ರಾಬ್ಯಾಕ್ ಆಗುತ್ತೆ.
ಬಟ್ ಬೇರೆಯವ್ರಿಗೆ ಆ್ಯಕ್ಚುಲಿ ಅದು ಅವ್ರಿಗೆ ತಗೊಳ್ಳಿ. ಈಗ ಸರಿ ಎಕ್ಸಾಂಪಲ್, ಈಗ ಎಲ್ಲರೂ ಇಂಡಿವಿಜುವಲ್ ಆಗಿ ಆಡಕ್ಕೆ ಹೋಗಿರೋದು. ನಾನು ಇವಾಗ ಜಾನ್ವಿ ಅವ್ರಿಗೂ ಅದನ್ನೇ ಹೇಳೋದು, ಅಶ್ವಿನಿ ಅವ್ರಿಗೂ ಅದನ್ನೇ ಹೇಳೋದು. ಅಶ್ವಿನಿ ಪರವಾಗಿ ಅಶ್ವಿನಿ ಅವ್ರು ಸ್ಟ್ಯಾಂಡ್ ತಗೊಳ್ಳಿ, ಬಟ್ ಜಾನ್ವಿ ಪರವಾಗೂ ರಕ್ಷಿತಾ ಪರವಾಗೂ ನೀನು ಯಾಕೆ ಸ್ಟ್ಯಾಂಡ್ ತಗೊಳಕ್ ಬರ್ತಿದ್ಯಾ? ಯಾಕೆ ನಿಮ್ಗೆ ಅಷ್ಟೊಂದು ಸ್ಟ್ರಾಂಗ್ ಇಲ್ವಾ? ಇಲ್ಲ ನೀನು ನನಗೆ ಆಗ್ತಾ ಇಲ್ಲ, ನನಗೆ ತುಂಬ ಹತ್ಕೊಂಡು ಕೂತಿದ್ಯಾ? ಇಲ್ಲ ಅಲ್ವಾ? ಅಲ್ಲಿ ಯಾರು ಕೂಡ ಅಲ್ಲಿ ನನ್ನ ಪ್ರಕಾರ ಅದು ತೊಗೊಂಡ್ ಬಾ ಇದು ತೊಗೊಂಡ್ ಬಾ, ಯಾಕಂದ್ರೆ ಮನೆ ಅಂತ ಬಂದಾಗ ಕೆಲವರು ಅಲ್ಲಿ ಫ್ರೆಂಡ್ಶಿಪ್ ಆಗ್ಬಿಡುತ್ತೆ, ಅಲ್ಲಿ
ಅಂದರೆ ಒಂದು ಆ್ಯಂಗಲಲ್ಲಿ ರಕ್ಷಿತಾ ಹೇಳಿದ್ದು ಸರಿ ಇತ್ತು ಅಂತ ಅನ್ಸುತ್ತೆ. ಯಾಕಂತಂದ್ರೆ ಯಾರಿಗಾದ್ರೂ ಅಷ್ಟೇ ನಾವು ಏ ತಗೊಂಬಾರೋ ಅನ್ನೋದಕ್ಕೂ ತಗೊಂಬರ್ತೀರಾ ಅನ್ನೋದಕ್ಕೂ ವ್ಯತ್ಯಾಸ ಇದೆ.
ರೆಸ್ಪೆಕ್ಟ್ ಕೊಡಬೇಕು. ಹಾಂ, ಇಲ್ಲ ಮನೆ ಒಳಗಡೆ ಫ್ರೆಂಡ್ಶಿಪ್ ಆಗಿರ್ಬೋದಲ್ಲ ಇವಾಗ,
ಸೊ ಆ ಒಂದು ವೇಲಿ ರಕ್ಷಿತಾ ಅವ್ರು ಹೇಳಿದ್ದಿಲ್ಲಿ ಮೇ ಬಿ ಫ್ರೆಂಡ್ಶಿಪ್ಪಲ್ಲೂ ಕೂಡ ತಗೊಂಬಾರೆ ತಗೊಂಬಾ ಅನ್ನೋ ಒಂದು ಅರ್ಥದಲ್ಲಿ ಹೇಳ್ಬೋದು.
that's common
ಬಟ್ ಬೇರೆಯವ್ರು ನೋಡ್ತಾ ಇರ್ಬೇಕಾದ್ರೆ ಮೂರನೇ ಕಿವಿ ನೋಡ್ತಾ ಇರ್ಬೇಕಾದ್ರೆ ಅದು ಬೇರೆ ಥರ ಕೇಳಿಸಿರುತ್ತೆ.
ಕೇಳಿಸಿರ್ಬೋದು. ಬಟ್ ಬೇರೆ ಕಿವಿ ಅಂತ ಯಾಕೆ ಹಾಕಬೇಕು?
ಹ್ಮ್
ಮನೆ ಒಳಗಡೆ ಈಗ 3 ವಾರದಿಂದ ಜೊತೆಗೆ ಇದ್ದೀರಾ, ಅಡುಗೆ ಮಾಡೋದು ನೀವು ಅಲ್ಲೇ ಅಲ್ಲೇ ಎಲ್ಲ ಅಲ್ಲೇ ಮಾಡ್ತಾ ಇದ್ದೀರಾ ಅಂತಂದಾಗ ನಿಮ್ಮ ಒಂದು ಬಾಂಡಿಂಗ್ ಅನ್ನೋದು ಬೆಳೆಯುತ್ತೆ.
ಹ್ಮ್
ಬಾಂಡಿಂಗ್ ಅಂತ ಹೇಳಿದ್ರೆ ಇನ್ the sense ಈ ಸಣ್ಣ ಪುಟ್ಟ ಅಡುಗೆ ಮಾಡ್ಕೊಡೋದ್ರಲ್ಲಿ ಬಾಂಡಿಂಗು, ಕಸ ಗುಡಿಸೋದ್ರಲ್ಲಿ ಬಾಂಡಿಂಗ್ ಆಗಿರ್ಬೋದು, ಅದೆಲ್ಲ ಇರುತ್ತೆ.
ಹ್ಮ್
ಟಾಸ್ಕ್ ಅಂತ ಬಂದಾಗ ಬಾಂಡಿಂಗ್ ಬರಬಾರ್ದು.
ಹೌದು.
ಸೊ ಇದು ಎಲ್ಲೋ ಒಂದು ಕಡೆ ರಕ್ಷಿತ್ ಅವರು ಅವ್ರಿಗೇನಾರ ಅಂದಿತ್ತು ಅಂತಂದಿದ್ರೆ ಅದನ್ನ ಹೇಳೋದ್ರಲ್ಲಿ ಕರೆಕ್ಟಾಗಿರ್ತಿತ್ತು. ಬಟ್ ಬೇರೆ ಯಾರಿಗೋ ಹೇಳಿದ್ನ ಇವರು ಅದನ್ನು ಕೇಳಿಸ್ಕೊಂಡೆ ನಾನು ಅದಕ್ಕೆ ರೀಸನ್ಸ್ ಕೊಡ್ತಾ ಇದ್ದೀನಿ ಅಂತಂದ್ರೆ ಅದು ನನಗೆಲ್ಲ ಒಂದು ಸ್ವಲ್ಪ ತಪ್ಪು ಅಂತ ಅನಿಸ್ತು.
ಹ್ಮ್
ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಗೈಸ್, ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಒಟ್ಟಿನಲ್ಲಿ ಗಾಯ್ಸ್, ಸೊ ಇವಾಗ ಈ ಒಂದು ಮೊದಲನೇ ಪ್ರೋಮೋದಲ್ಲಿ ನಮಗೆ ಎದ್ದು ಕಾಣಿಸ್ತಾ ಇರೋದು ಅಂತಂದರೆ, 3 ವಾರದ ಆದಮೇಲೆ ಒಂದು ದೊಡ್ಡ ಬೀಗ ಹಾಕ್ಬಿಟ್ಟು ಏನೋ ಕ್ಯಾಪ್ಟನ್ಸಿ ರೂಮ್ಗೆ ಸೊ ತೆಗಿತಾ ಇರೋ ಥರ ಕಾಣಿಸ್ತದೆ, ಕೀಯಲ್ಲಿ ಹಾಕ್ಬಿಟ್ಟು. ಸೊ ನನ್ನ ಪ್ರಕಾರ ಫಸ್ಟ್ ವೀಕ್ ಆದಮೇಲೆ ಜಂಟಿ ಯಾವಾಗ ರಿಮೂವ್ ಮಾಡಿದ್ರು ಅಲ್ಲೇ ಕ್ಯಾಪ್ಟನ್ಸಿ ಟಾಸ್ಕ್ ಕೊಡ್ಬೋದಿತ್ತು. ಸೊ ಈಗ ಸುಧೀರ್ ಅವ್ರು ಕೊಡ್ಬೋದಿತ್ತು ಆ್ಯಕ್ಚುಲಿ, ಇದರೊಂದು ಜೊತೆ ನಾಮಿನೇಷನಿಂದ ಸೇವ್ ಆಗೋದ್ರ ಜೊತೆಗೆ ಇದೊಂದು ಕ್ಯಾಪ್ಟನ್ ಆಗಿ ಕೊಡ್ಬೋದಿತ್ತು.
ಕೊಡ್ಬೋದಾಗಿತ್ತು ಮೇ ಬಿ. ನಾನು ಸುಧೀರ್ ಅವ್ರಿಗೆ ಕೊಡ್ತಾರೆ ಅನ್ಕೊಂಡೆ. ಹೌದು.
ಬಟ್ ಏನೋ ಬಿಗ್ ಬಾಸ್ ಅವರು 3 ವಾರ ಆದಮೇಲೆ ಹಾಗೆ ಬಾಗಿಲು ತೆಗಿತಾ ಇದ್ದಾರೆ.
ಆ್ಯಂಡ್ ಇನ್ನೊಂದು ಹೇಳಬೇಕು ಗೈಸ್, ಈ ವಾರ ಯಾವುದೇ ಲೈಕ್ ವೋಟಿಂಗ್ ಲೈನ್ ಇಲ್ಲ, ಎಲಿಮಿನೇಷನ್ ಇಲ್ಲ ಅಂತಲ್ಲ, ವೋಟಿಂಗ್ ಲೈನ್ ಅಪ್ ಇಲ್ಲ ಅಂತಂದರೆ ಎಲಿಮಿನೇಷನ್ ಇರಲ್ಲ ಅಂತ ಆಲ್ಮೋಸ್ಟ್ ಕನ್ಫರ್ಮ್ ಮಾಡ್ಕೊಬೋದು ನಾವು.
ಎಲಿಮಿನೇಷನ್. ಹೌದು, ಅದೇ ಇಲ್ಲ ಅಂದಮೇಲೆ ಮತ್ತೆ ಇನ್ನೇನಿರುತ್ತೆ? ಹೌದು.
ಸೊ ಆ್ಯಕ್ಚುಲಿ ಯಾಕೆ ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮೇ ಬಿ ಇವ್ರು ಬಂದಿರೋದಕ್ಕೆ ಇನ್ನೊಂದು ವಾರ ಚಾನ್ಸ್ ಕೊಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲ ಮತ್ತೆ ಮಾಸ್ ಎಲಿಮಿನೇಷನ್ ಇಬ್ಬರನ್ನ ಕಳಿಸುವಂಥ ಪಾಸಿಬಿಲಿಟೀಸ್ ಇದೆಯಾ ನೆಕ್ಸ್ಟ್ ವೀಕಲ್ಲಿ, ಕಾದು ನೋಡಬೇಕಾಗತ್ತೆ.
ಹೌದು. ಎಸ್ ಗೈಸ್, ಇದಾಗಿತ್ತು ನಮ್ಮ ಒಂದು ಪ್ರೋಮೋ ರಿವ್ಯೂ. ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ನೋಡೋದಿಲ್ಲ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.